ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ದಿಢೀರಂತ ಪನ್ನೀರ್ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ಸ್ವಲ್ಪ ಮನೆಯಲ್ಲಿ ಪನ್ನೀರ್ ಉಳಿದಿತ್ತು ಅಂದರೆ ತುಂಬ ರುಚಿಯಾಗಿ ಪಲಾವ್ನ ಮಾಡ್ಕೋಬೋದು. ಹಾಗೆ ಕಾಳುಗಳೇನಾದರೂ ಇತ್ತು ಅಂತಂದರೆ ಕಡಲೆಕಾಳು ಆ ಥರದ್ದು, ನಾನಿಲ್ಲಿ ಕಡಲೆಕಾಳು ಬಳಸ್ತಿದ್ದೀನಿ. ನಿಮ್ಮ ಮನೇಲಿ ಯಾವ ಕಾಳು ಇತ್ತು ಅಂತಂದರೆ ಅದನ್ನು ನೆನೆ ಹಾಕಿಬಿಟ್ಟು ಅದನ್ನು ಹಾಕಿ ನೀವು ಪಲಾವ್ನ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಯಾವ ತರಕಾರಿನೂ ಬೇಡ, ಯಾವ ಸೊಪ್ಪು ಬೇಡ, ನಿಮಗೆ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿರಿ. ದಿಢೀರಂತ ಸೊಪ್ಪು ತರಕಾರಿ ಇಲ್ಲ ಅಂದ್ರೂ ನಾವು ಪಲಾವ್ನ ಮಾಡ್ಕೋಬೋದು ಸ್ನೇಹಿತರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ಏನೇನು ಸಾಮಗ್ರಿಗಳನ್ನು ಬಳಸಬೇಕು ಇದಕ್ಕೆ ಅಂತ ನಿಮಗೆ ತೋರಿಸ್ತೀನಂತೆ. ತುಂಬ ಕಡಿಮೆ ಪದಾರ್ಥದಲ್ಲಿ ಈಸಿಯಾಗಿ ಮಾಡ್ಕೋಬೋದು. ನೋಡಿರಿ, ಒಂದು ಮಿಕ್ಸಿ ಜಾರಿಗೆ ನಾನೊಂದು ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ನಾನಿಲ್ಲೊಂದು 4 ಹಾಕ್ತಾಯಿದ್ದೀನಿ. ನೀವು ಖಾರಕ್ಕೆ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಆಮೇಲೆ ಒಂದೆರಡು ಲವಂಗ, ಒಂದು 3 ಏಲಕ್ಕಿ, ಚಕ್ಕೆ, ಇದು ಮೂರನ್ನು ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮಸಾಲೆಗೆ ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, 1 ಚಮಚ ಆಗಷ್ಟು ಸೋಂಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಚಮಚ ಜೀರಿಗೆ, ಇದನ್ನೆಲ್ಲ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರಲ್ಲಿ ಒಂದೆರಡು ಚಮಚ ಆಗಷ್ಟು ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಬರೀ ತುಪ್ಪದಲ್ಲಿ ಮಾಡ್ಕೋಬೋದು. ಬರೀ ಎಣ್ಣೆಯಲ್ಲಿ ಅಷ್ಟು ಚೆನ್ನಾಗಿರಲ್ಲ ಸ್ನೇಹಿತರೆ. ಪಲಾವ್ ಅಂದರೆ ಒಂದು ಸ್ವಲ್ಪ ತುಪ್ಪ ಬೀಳಲೇಬೇಕು. ಈಗ ಇದಕ್ಕೆ ನಾನು ಪನ್ನೀರ್ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಪನ್ನೀರನ್ನು ಫ್ರೈ ಮಾಡಿಕೊಂಡ್ರೇ ತುಂಬ ಟೇಸ್ಟಾಗಿರುತ್ತೆ. ಇದು ಮನೆಯಲ್ಲೇ ಮಾಡಿರ್ತಕ್ಕಂಥ ಪನ್ನೀರು ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಪಲಾವ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು, ಹಾಗೆ ನಿಮಗೆ ತೋರಿಸೋಣ ಅಂತ ವಿಡಿಯೋನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಮನೆಯಲ್ಲಿ ಏನೂ ಇಲ್ಲ, ತರಕಾರಿ ಇಲ್ಲ, ಸೊಪ್ಪಿಲ್ಲ ಅಂತ ಒಂದೊಂದು ಸಲ ಬೇಜಾರಾಗುತ್ತೆ, ಏನು ಮಾಡಬೇಕು ಗೊತ್ತಾಗಲ್ಲ. ಅಂಥ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ನೋಡಿರಿ, ಕಡಲೆಕಾಳು ಒಂದು ಸ್ವಲ್ಪ ಮೊಳಕೆ ಬಂದಿತ್ತು, ಹಾಗಾಗಿ ಕಡಲೆಕಾಳನ್ನು ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಹೆಸರು ಕಾಳು ಈ ಥರ ಮೊಳಕೆ ಕಾಳುಗಳನ್ನು ಹಾಕಿ ಪಲಾವ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಹೆಲ್ತ್ಗೂ ಒಳ್ಳೆಯದು, ಮಕ್ಳಿಗೂ ತುಂಬ ಒಳ್ಳೆಯದು. ಈ ರೀತಿಯಾಗಾದರೂ ಕಾಳುಗಳು ಹೊಟ್ಟೆಗೆ ಸೇರುತ್ತೆ. ಹಾಗಾಗಿ ಎಲ್ಲ ಕಾಳುಗಳನ್ನು ಸಹ ನೀವು ಹಾಕ್ಕೊಂಡು ಪಲಾವ್ನ ಮಾಡ್ಕೋಬೋದು ಸ್ನೇಹಿತರೆ. ಹುರುಳಿಕಾಳು, ಹೆಸರು ಕಾಳು ಈ ಥರ. ಈಗ ಒಂದು ಸ್ವಲ್ಪ ಪನ್ನೀರು ಇದು ಎಲ್ಲ ತುಪ್ಪದಲ್ಲಿ ಫ್ರೈ ಆಗಿಬಿಡಲಿ ಕಾಳುನು. ಆಮೇಲೆ ನಾವು ಮಸಾಲೆ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ನೋಡಿರಿ, ಎಲ್ಲ ಮಸಾಲೆನೂ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಯಾಕಂದರೆ ಎಲ್ಲ ಹಸಿ ಅಲ್ವಾ ನಾವು ರುಬ್ಬಿದ್ದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಫ್ರೈ ಆದರೆ ಹಸಿ ವಾಸನೆ ಎಲ್ಲ ಹೊಟ್ಟೋಗುತ್ತೆ. ಹಾಗಾಗಿ ಸ್ನೇಹಿತರೆ, ಏನೂ ಇಲ್ಲ, ಕಾಯಿ ತುರಿನೂ ಇಲ್ಲ ಅಂತಂದ್ರೂ ನಾವು ಬರೀ ಮಸಾಲೆಗಳನ್ನು ಹಾಗಾಗೆ ಹಾಕಿ ಮಾಡ್ಬೋದು. ಅದನ್ನು ಒಂದು ಸಲ ನಿಮಗೆ ತೋರಿಸ್ತೀನಂತೆ.
ಹಿಂದೆ ಒಂದು ಸಲ ನಾನು ಪಲಾವ್ ಹಾಕಿದ್ದೀನಿ, ಅದು ಇದೇ ಥರ ರುಬ್ಬಿ ಹಾಕಿದ್ದೆ. ಅಂದರೆ ಅದಕ್ಕೆ ಕೆಲವೊಂದು ಬೇರೆ ಬೇರೆ ಪದಾರ್ಥಗಳನ್ನು ಹಾಕಿದ್ದೆ. ಇದಕ್ಕೆ ತುಂಬ ಸಿಂಪಲ್ಲಾಗಿ ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಅಷ್ಟೇ ಹಾಕಿರೋದು. ಸ್ವಲ್ಪ ಸೋಂಪು ಕಾಳು ಹಾಕೋದ್ರಿಂದ ಒಳ್ಳೆ ಪರಿಮಳ ಇರುತ್ತೆ ಸ್ನೇಹಿತರೆ ಪಲಾವ್ಗೆ. ಒಂಚೂರು ಅರಿಶಿನ ಹಾಕಿಬಿಟ್ಟು ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿರಿ ಈ ಥರ. ನೋಡಿರಿ ಈಗ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ ಘಮ್ಮಂತ. ಅದು ಎಣ್ಣೆ ಬಿಟ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆವಾಗ ನೀವು ಅಕ್ಕಿಯನ್ನು ಸೇರಿಸ್ಬೇಕಾಗುತ್ತೆ. ಅಕ್ಕಿ ತೊಳೆದು ಮೆಜರ್ಮೆಂಟ್ ಮಾಡಿ ಇಟ್ಕೊಂಡಿರ್ರಿ. ಒಂದು ಲೋಟ ಅಕ್ಕಿಗೆ ನೀವು 2 ಲೋಟ ಹಾಕ್ತಿರೋ 3 ಲೋಟ ಹಾಕ್ತಿರೋ, ನೀರು ಜಾಸ್ತಿ ಹಾಕ್ಕೋಬೇಡ್ರಿ. ಪಲಾವ್ ತುಂಬ ಮುದ್ದೆ ಮುದ್ದೆ ಆದರೆ ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಈಗ ನೋಡಿರಿ ನಾನು ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. 2 ಲೋಟ ಆಗಷ್ಟು ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೀವು ಬಾಸುಮತಿ ಅಕ್ಕಿನಾದರೂ ಬಳಸ್ಕೋಬೋದು, ಇಲ್ಲ ಮಾಮೂಲಿ ಸೋನಾ ಮಸೂರಿ ಅಕ್ಕಿನಾದರೂ ಬಳಸ್ಕೊಂಡು ಮಾಡ್ಕೋಬೋದು ಸ್ನೇಹಿತರೆ. ಅಕ್ಕಿ ಹಾಕಿಬಿಟ್ಟು ಒಂದು ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು. ಆವಾಗ ಒಳ್ಳೆ ಟೇಸ್ಟ್ ಬರುತ್ತೆ, ಮಸಾಲೆ ಎಲ್ಲನೂ ಅಕ್ಕಿಗೆ ಚೆನ್ನಾಗಿ ಹಿಡಿಯುತ್ತೆ. ನೋಡಿರಿ ಈ ಥರ ಈಗ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ನಾವು ನೀರು ಹಾಕೋಣಂತೆ. ಈಗ ನೋಡಿರಿ ಸ್ನೇಹಿತರೆ, ಚೆನ್ನಾಗಿ ಕಲ್ತಿದೆ ಅಕ್ಕಿಗೆಲ್ಲ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ ಕಲರು. ಈಗ ನಾವು ಇದಕ್ಕೆ ಸ್ವಲ್ಪ ಬಿಸಿ ಮಾಡಿರ್ತಕ್ಕಂಥ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಗ ಆಗುತ್ತೆ ಪಲಾವು ಅಂತ. ಕೆಲವೊಂದು ಟೈಮಲ್ಲಿ ಬೆಳಗ್ಗೆ ತುಂಬ ಅರ್ಜೆಂಟಾಗಿರುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಬೇಗನೆ ಮಾಡುವಂಥದ್ದು ಇದು. ದಿಢೀರಂತ ಆಗುತ್ತೆ ಪಲಾವ್. ಸ್ವಲ್ಪ ಬಿಸಿನೀರನ್ನು ಹಾಕಿಬಿಟ್ರೆ ತುಂಬ ಬೇಗ ಆಗುತ್ತೆ. ನೋಡಿರಿ ಮೆಜರ್ ಮಾಡಿಕೊಂಡು ನೀವು ಎಷ್ಟು ಅಕ್ಕಿ ತೊಗೊಂಡಿರ್ತೀರೋ ಅಳತೆ ಮಾಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ನಾನು ಒಂದೊಂದು ಸಲ ಅಂದಾಜಲ್ಲಿ ಮಾಡ್ತಾಯಿರ್ತೀನಿ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ತುಂಬ ಮೆಜರ್ಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಆಗಲಿ ಹಾಗೆ ಮಾಡಿನೇ ಅಭ್ಯಾಸ ನನಗೆ, ಕಣ್ಣಳತೆ ಅಂತಾರಲ್ವ ಆ ಥರ. ನೋಡಿರಿ ಹೀಗೆ ಎಲ್ಲ ಕಲಿಸ್ಕೊಂಡು ಚೆನ್ನಾಗಿ ಇದು ಒಂದು ಕುದಿ ಬರಲಿ. ಕುದಿ ಬಂದಮೇಲೆ ನಾವು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಕುಕ್ಕರನ್ನು ಮುಚ್ಚೋಣಂತೆ. ಯಾವತ್ತೂ ನಾವು ಡೈರೆಕ್ಟಾಗಿ ಏನಾದರೂ ಮಾಡ್ತಾಯಿದ್ದೀವಿ ಅಂತಂದರೆ ಪಲಾವು ಆ ಥರದ್ದು ಸ್ವಲ್ಪ ಒಂದು ಕುದಿ ಬಂದ ಮೇಲೆ ನಾವು ಮುಚ್ಚಿದ್ರೆ ತುಂಬ ಚೆನ್ನಾಗಿ ಉದುರುದ್ರಾಗಿ ಚೆನ್ನಾಗಾಗುತ್ತೆ. ನೋಡಿರಿ ಈಗ ಕುದೀತಾ ಇದೆ, ಒಂದು ಸ್ವಲ್ಪ ಆಗಲಿ. ಆದ ತಕ್ಷಣ ನಾವು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು 1 ಅಥವಾ 2 ವಿಷಲ್, ನೀವು ಒಂದು ಸ್ವಲ್ಪ ಮಾಡ್ತಾಯಿದ್ದೀವಿ ಒಂದು ಪಾವಷ್ಟು ಅಂತಂದರೆ ಒಂದು ವಿಷಲನ್ನು ಕೂಗಿಸ್ಕೋಬೋದು, ಇಲ್ಲ ಅಂತಂದರೆ 2 ವಿಷಲ್ಗೆ ನೀವು ಆಫ್ ಮಾಡ್ಕೋಬೋದು. ನೋಡಿರಿ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ ರುಚಿಗೆ. ನೋಡಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ, ಒಳ್ಳೆ ಪರಿಮಳ ಬರ್ತಾ ಇದೆ. ಹೀಗೆ ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಡು ಬಿಡೋಣಂತೆ. ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅನ್ನಕ್ಕೆ. ಈಗ ಇದನ್ನು ಕ್ಲೋಸ್ ಮಾಡಿ 2 ವಿಷಲು ಕೂಗಿಸ್ಕೊಂಬಿಡೋಣ. ಅಷ್ಟರಲ್ಲೇ ನಿಮಗೆ ನಾನು ಹೋದ ಸಲ ಹೇಳಿದ್ದೆ ಟೊಮೆಟೊ ಬಜ್ಜಿ ಮಾಡೋದು ತೋರಿಸ್ತೀನಿ ಅಂತ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಸ್ನೇಹಿತರೆ. ನೀವು ಸೌತೆಕಾಯ್ದು ಅಷ್ಟು ಸೂಟ್ ಆಗುತ್ತೋ ಇಲ್ವೋ, ಟೊಮೆಟೊ ಮಾತ್ರ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ, 2 ಟೊಮೆಟೊನ ಈ ಥರ ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಹೀಗೆ ಒಂದು ಬಾಣಲೀಲಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಮೇಲ್ಗಡೆ ಹಾಕಿಬಿಟ್ಟು ಟೊಮೆಟೊಗೆ ಮುಚ್ಚಿ ಚೆನ್ನಾಗಿ ಬಾಡಿಸ್ಕೋಬೇಕು. ನಮ್ಮ ಕಡೆ ಎಲ್ಲ ಬತ್ತಿಸೋದು ಅಂತ ಕರಿತೀವಿ, ಬತ್ತಿಸ್ಕೊಳ್ಳೋದು ಅಂತೀವಿ. ಚೆನ್ನಾಗಿ ಬಾಡಿಸ್ಬೇಕು. ಹೇಗೆ ಅಂತಂದರೆ ಮೆತ್ತಗಾಗಬೇಕು ಟೊಮೆಟೊ. ಆ ಥರ ಒಂದೊಂದು ಸಲ ತೆಗೆದು ನೋಡಿ ಹೀಗೆ ನೋಡಿರಿ, ಇಲ್ಲಿ ಆಗ್ತಾ ಇದೆಯಲ್ಲ, ಈ ಥರ ಆದಮೇಲೆ ನೋಡಿರಿ ಹೀಗೆ ಮೆತ್ತಗಾಗ್ಬೇಕು ಚೆನ್ನಾಗಿ. ನೀವು ನೋಡ್ಕೊಂಡು ನೋಡಿಕೊಂಡು ತಿರುಗಿಸ್ಕೊಂಡು ತಿರುಗಿಸ್ಕೊತ ಅದನ್ನು ಚೆನ್ನಾಗಿ ಈ ಥರ ಬಾಡಿಸ್ಕೋಬೇಕು. ಹೀಗೆ ಬಾಡಿಸಾದ್ಮೇಲೆ ಸ್ಟವ್ ಆಫ್ ಮಾಡಿಬಿಡ್ರಿ. ಇದು ಚೆನ್ನಾಗಿ ತಣ್ಣಗಾಗಬೇಕು. ಕೂಲ್ ಆದಮೇಲೆ ನಾವು ಇದನ್ನು ಹೇಗೆ ಬಜ್ಜಿ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಂತೆ. ಈಗ ನಾನು ಇದೇ ಬಾಣಲಿಗೆನೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆಯನ್ನು ರೆಡಿ ಮಾಡ್ಕೊತೀನಿ. ಅದು ಸ್ವಲ್ಪ ತಣ್ಣಗಾಗಲಿ, ಅಷ್ಟೊತ್ತಿಗೆ ಇಲ್ಲಿ ಒಗ್ಗರಣೆ ಮಾಡಿ ರೆಡಿ ಇಟ್ಕೊಂಡ್ರೆ ನಾವು ಬಜ್ಜಿಗೆ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಇಂಗು, ಅರಿಶಿನ ಪುಡಿ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಬಿಡ್ತೀನಿ. ನೋಡಿರಿ, ಈಗಿಲ್ಲಿ ಒಗ್ಗರಣೆ ರೆಡಿ ಆಯಿತು. ಈಗ ನೋಡಿರಿ, ಚೆನ್ನಾಗಿ ತಣ್ಣಗಾಗಿದೆ. ನೀವು ಬೇಕಾದರೆ ಈ ಥರ ಟೊಮೆಟೊ ಮೇಲಿನ ಸಿಪ್ಪೆನೆಲ್ಲ ತೆಕ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಮಾಡ್ಕೊತೀವಿ ಅಂದ್ರೂ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಕೆಲವೊಬ್ಬರು ಸಿಪ್ಪೆನ ತಿನ್ನೋದಕ್ಕೆ ಇಷ್ಟಪಡಲ್ಲ, ಹಾಗೇನಾದರೂ ಇತ್ತಂದರೆ ಈ ಥರ ಎಲ್ಲ ಪೀಲ್ ಮಾಡಿ ತೆಕ್ಕೊಂಬಿಡ್ಬೋದು. ಈಗ ನೋಡಿರಿ, ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಿದ್ದೀನಿ ನಾನು. ಇದಕ್ಕೀಗ ನಾನು ಸ್ವಲ್ಪ ಕಾಯಿ ತುರಿ ಮತ್ತು ಮೊಸರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈ ಕಲಸಿದ ಮೇಲೆ ಇದಕ್ಕೊಂಚೂರು ಉಪ್ಪನ್ನು ಹಾಕಬೇಕು. ಕಾಯಿ ತುರಿ ಇಲ್ಲ ಅಂತಂದರೆ ನೀವು ಹುರ್ಗಡ್ಲೆ ಪುಡಿ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು. ಈಗ ಒಗ್ಗರಣೆ ಮಾಡಿದ್ವಲ್ಲ, ಅದನ್ನು ಹಾಕಿ ಈ ಮೊಸರಿಗೆ ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಮೊಸರು ಬಜ್ಜಿ ರೆಡಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ, ತುಂಬ ರುಚಿಯಾಗೂ ಇರುತ್ತೆ. ಪಲಾವ್ಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ಕುಕ್ಕರು ಸಹ 2 ವಿಷಲ್ ಕೂಗಿದೆ, ಚೆನ್ನಾಗಿ ತಣ್ಣಗಾಗಿದೆ. ಈಗ ನೋಡಿರಿ ಎಷ್ಟು ಉದುರುದ್ರಾಗಿ ತುಂಬ ಚೆನ್ನಾಗಾಗಿದೆ ಪಲಾವು, ತುಂಬ ಟೇಸ್ಟಾಗೂ ಆಗಿತ್ತು. ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ, ಟ್ರೈ ಮಾಡಿರಿ ಸ್ನೇಹಿತರೆ. ಯಾವ ಕಾಳುಗಳಿದ್ರೂ ಹಾಕ್ಕೊಳ್ರಿ, ತರಕಾರಿ ಇಲ್ಲ, ಸೊಪ್ಪುಗಳಿಲ್ಲ, ಮೆಂತ್ಯ ಸೊಪ್ಪು, ಪುದೀನ ಏನೂ ಇಲ್ಲ ಅಂತಂದ್ರೂ ತುಂಬ ರುಚಿಯಾಗಿ ಮಾಡ್ಕೋಬೋದು. ನೋಡಿರಿ, ತುಂಬ ಟೇಸ್ಟಾಗಿದೆ. ಎಲ್ಲರೂ ಟ್ರೈ ಮಾಡಿರಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಟೈಮ್ ನಾನು ಯಾವುದು ರುಬ್ದೇನೆ ಹೇಗೆ ರುಚಿಯಾಗಿ ಪಲಾವ್ ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಇನ್ನೂ ಕೆಲವೊಂದು ವೀಡಿಯೋಸು ಹಾಕ್ತೀನಂತೆ ಸ್ನೇಹಿತರೆ. ಮತ್ತು ಒಳ್ಳೆಯ ಅಡುಗೆ ಒಟ್ಟಿಗೆ ಸಿಗ್ತೀನಂತೆ. ನಾನು ಡೈಲಿ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ತುಂಬ ಈಸಿ ರೆಸಿಪಿಗಳನ್ನ ತೋರಿಸ್ಕೊಡ್ತೀನಂತೆ. ಮತ್ತೆ ಸಿಗೋಣ ಸ್ನೇಹಿತರೆ.